ಫೈನಲ್ ಗುರು ಲೋಡ್ ಆಗಿದೆ. ನೀಟಾಗಿ ಹಗ್ಗ ಟಾರ್ಪಲ್ ಎಲ್ಲ ಹಾಕ್ತಾ ಇದ್ದಾರೆ. ಏನೋ ಒಂಥರ ಖುಷಿ, ಹಗ್ಗ ಟಾರ್ಪಲ್ ಬೇಗ ಬಿಡ್ತಾ ಇದೀವಲ್ಲ ಅಂತ. ಮೇಲೆ ನಿಮ್ಮ ಟೋಲಲ್ಲಿ ಇಲ್ಲ, ರೂಲ್ಸ್ ಇಲ್ಲ ನಮಗೆ, ಆಯ್ತಾ? ನೀವು ಫಾಸ್ಟ್ಯಾಗ್ನು ಕಟ್ ಮಾಡ್ಕೊಳಂಗಿಲ್ಲ. ಸ್ಟಿಕ್ಕರ್ ಏನು ಸ್ಕ್ಯಾನ್ ಆಗಲ್ವಣ? ತೆಗೆ ಗಾಡಿ ಸ್ಕ್ಯಾನ್ ಇಲ್ವಾ ಅಣ್ಣ? ಇಲ್ಲಿ ಸ್ಕ್ಯಾನ್ ಇಲ್ಲ ಅಂದ್ರೆ ಏನಕ್ಕೆ ಇಟ್ಕೊಂಡಿದ್ದೀರಾ? Welcome back to D K Truckvlogs. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನಮ್ಮ ಹುಡುಗರೆಲ್ಲ ಸೇರಿ ಶಾಪಿಂಗ್ ಮಾಡೋಣ ಅಂತ ಬಂದಿದ್ದು. ಇವನು ಹೋಯ್ತಾವನಲ್ಲ ಇಲ್ಲಿ ಕರಿಯಾ ಅಂತ, ಇವನು ಹಾಸನದಲ್ಲಿ ಎಲ್ಲಿ ಬೇಕಾದ್ರೂ ಸಿಗ್ತಾನೆ ಲೋಹಿ ಅಂದರೆ ನೋಡ್ಕೊಬಿಡಿ. ಅಂದ್ರೆ ಬಾಮ ಬಾಬಾ ಮೈದಾ.
ಅಯ್ಯೋ, ನಾವು ಬರ್ದಿಲ್ಲ, ನೀನ್ ನಡಿಯಪ್ಪ.
ನಮ್ಮ ಬಾಮ ಇಲ್ಲಿ ನೋಡಿ, ಇಲ್ಲಿ ನಮ್ಮ ಬಾಮ ಇದನ್ನ ಕೈಲಿ ಒರೆಸಿದ್ದೀನಿ ಇದನ್ನ.
ಅಯ್ಯೋ ಅಯ್ಯೋ, ಕಳ್ಕೊಂಡೆ.
ಇಲ್ಲಿ ಶಾಪಿಂಗ್ ಮಾಡ್ಕೊಂಡು ಹೋಯ್ತಾ ಇದೀವಿ ಇವಾಗ. ಮ್ಯಾಟ್ ತಗೊಂಡು ಗಾಡಿಗೋಸ್ಕರ, ಗಾಡಿಗೆ ಮ್ಯಾಟ್ ಇರಲಿಲ್ಲ ಅಂದ್ಬಿಟ್ಟು ಮ್ಯಾಟ್ ತಗೊಂಡು ಹೋಗ್ತಾ ಇದೀವಿ. ಬನ್ನಿ ಈಗ. ಫೈನಲಿ ಗುರು, ರಾತ್ರಿ ಸಿಕ್ಕಾಪಟ್ಟೆ ಹುಷಾರಿರಲಿಲ್ಲ. ನಿನ್ನೆನೇ ಲೋಡ್ ಸೆಟ್ ಆಯಿತು ಗಾಡಿಗೆ, ನಿನ್ನೆ ಸಂಜೆನೇ ಸೆಟ್ ಆಗಿತ್ತು. ಇಲ್ಲಿ ಮುಂದೆ ನಮ್ಮ Chandu Bhai ಹೋಯ್ತು, ಅವ್ರು ಚಂದುಬೈಗೂ ಲೋಡ್ ಸೆಟ್ ಐತೆ, ಅದು ಬೇರೆ ಪಾರ್ಸಲ್ ಹೊಡೆಯೋದಂತೆ ಅವರು. ಇಲ್ಲೇ ಬೇವುಂಡಿಲೇ ಲೋಡಿಂಗ್, ಅವ್ರಿಗೂ ನಮಗೂ ಬೇವುಂಡಿಲೇ ಲೋಡಿಂಗು. Chandu Bhai ಮುಂದೆ ಇದ್ದಾರೆ, ನಾನು ಹಿಂದೆ ಇದ್ದೀನಿ. ಆಲ್ಮೋಸ್ಟ್ ಸುಮಾರು ದೂರ ಬಂದಿದ್ದೀವಿ, ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ಬಂದಿದ್ದೀವಿ. ಇಲ್ಲ ಸ್ವಲ್ಪ ಜಾಮ್ ಆಗಿಬಿಟ್ಟೈತೆ, ಫುಲ್ಲು ಜಾಮ್. ಆ ಕಡೆಯಿಂದ ಗಾಡಿ ಬರ್ತಾಯಿದೆ, ಈ ಕಡೆಯಿಂದ ಗಾಡಿ ಬರ್ತಾ ಇದ್ದಾವೆ, ಫುಲ್ಲು ಜಾಮು. ಇಲ್ಲಿ ನಮ್ಮ Chandu Bhai ಗಾಡಿ ಹೋಗ್ತೈತೆ ನೋಡಿ ಇಲ್ಲಿ. ನಮ್ಮ ಹಾಸನದಲ್ಲಿ ಗಾಡಿ ಏನೇ ಹೇಳಿದ್ರು ಸ್ಟಿಕ್ಕರ್ ಕಟ್ಟಿಂಗ್ ಮಾಡಿದ್ರು ಒಂದು ಗಾಡಿ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ನೋಡಿ, ಗುಂಡಿ ಬಿದ್ದೋಗ್ಬಿಟ್ಟೈತೆ ಇಲ್ಲಿ. ಇದು ರೋಡ್ ವ್ಯವಸ್ಥೆ ಮಾತ್ರ ಇನ್ನೂ ರೆಡಿಯಾಗಿಲ್ಲ. ಮಹಾರಾಷ್ಟ್ರದಲ್ಲಿ ನೀನು ಎಲ್ಲೇ ಹೋಗು ಗುರು, ರೋಡ್ ಮಾತ್ರ ನೀಟಾಗಿ ಇರೋದೇ ಇಲ್ಲ. ಯಾವಾಗ ನೋಡು ಬೇಕಾದ್ರೆ ನೀನು ಚೆನ್ನಾಗಿರೋ ರೋಡ್ನು ಬೇಕಾದ್ರೆ ಕಿತ್ತಾಕಿರ್ತಾರೆ, ಆ ಥರ ಜನಗಳಿವರು, ಆಯ್ತಾ? ಏನು ಮಾಡೋಂಗಿಲ್ಲ. ಈಗ Chandu Bhai ಎಲ್ಲ ಇದ್ದಾರೆ, ಟೀ ಕುಡಿಯೋಕೆ ನಿಲ್ಸೋಣ ಅಂತ ಅಂದೆ. ಟೀ ಕುಡಿಯೋಕೆ ನಿಲ್ಲಿಸ್ಬೇಕಾದ್ರೆ ನಿಲ್ಸೋಣ ಇಲ್ಲ ಅಂದರು. ಎಲ್ಲಾರು ಅಂತ ಬೇರೆ ಥರ ನಿಲ್ಸೋಣ ಚೆನ್ನಾಗಿರುತ್ತ ಅಂತ ಹೇಳ್ಬಿಟ್ಟು ಬರ್ತಾ ಇದೀವಿ ಜೊತೇಲಿ. ಹೋಗೋಣ ಪಾಯಿಂಟಿಗೆ. ಪಾಯಿಂಟಿಗೆ ಹೋಗಿ ಇನ್ನು ಎಂಟು ಕಿಲೋಮೀಟ್ರ್ ಐತೆ ನನಗೆ, Chandu Bhai ಇನ್ನೊಂದು ಐದು ಕಿಲೋಮೀಟ್ರ್ ಇರಬೇಕು. ಬನ್ನಿ ಹೋಗೋಣ ಗುರು. ಸುಮಾರು ನಿನ್ನೆ ಬೆಳ ಬೆಳಗಿನ ಜಾವ ಐದು ಗಂಟೆಗೆ ಬಂದೆ. ಕಾಟ ಗೀಟ ಮಾಡಿಸ್ಕೊಬಂದೆ. ರಾತ್ರಿ ಹೇಳ್ದೆ, ನೀವು ಬೆಳಿಗ್ಗೆ ಹೇಳಿದ್ರು ಅಂದ್ಬಿಟ್ಟು ವೇಬ್ರಿಡ್ಜ್ ಮಾಡಿಸ್ಕೊಂಬಂದೆ ನಾನು. ವೇಬ್ರಿಡ್ಜ್ ಮಾಡಿಸ್ಕೊಬಂದು ಗಾಡಿ ಹಾಕಿದರೆ ನೋಡಿ, ನಮ್ಮ ಗಾಡಿಗೆ ಇಷ್ಟೇ ಮಾಲ್ ಹಾಕಿರೋದು. ಹೆಚ್ಚು ಕಡಿಮೆ ನಾಲ್ಕು ಅವರಿಂದ ಇಷ್ಟು ಮಾಲ್ ಹಾಕಿದ್ದಾರೆ. ಬೇರೆ ಗಾಡಿ ಬಂದು ಬಂದು ಗಾಡಿಗಳು ಲೋಡ್ ಮಾಡ್ತಾಯಿದ್ದಾರೆ. ಇದು ಸ್ಟೋರೇಜು.
ಇವರೇ ಲೇಬರು, ಇನ್ನೊಬ್ರು ಇದ್ದಾರೆ ಅವರು ಮ್ಯಾನೇಜರಲ್ಲಿ. ಏನಪ್ಪ ಬೇಗ ಬೇಗ ಲೋಡ್ ಮಾಡ್ತಾಯಿಲ್ಲ ಗುರು, ಬೇಜಾರಾಗ್ತೈತೆ ನೋಡಿ. ಇಷ್ಟೇ ಇಷ್ಟು ಮಾಲ್ ಹಾಕವ್ರೆ, ಎರಡೇ ಐಟಮ್ ಇನ್ನು ಹಾಕಿದರೆ ನಿಮ್ಗೆ ಲೋಡ್ ಆಗುತ್ತೆ, ಮಾಡ್ತೀವಿ ಅಂತಾರೆ, ಇನ್ನೂ ಮಾಡ್ತಾಯಿಲ್ಲ. ಅಲ್ಲಿ ಪಾಟ್ ಮಾಲಿಗೆ ಬೇರೆ ಹೋಗ್ಬೇಕು ನಾನು, ಅಲ್ಲಿ ವೆಯ್ಟಿಂಗು. ನೋಡೋಣ ಎಷ್ಟೊತ್ತಿಗೆ ಮಾಡ್ತಾರೆ ಅಂತ. ಬನ್ನಿ ಗುರು, ಲೋಕಲ್ ಗಾಡಿ ಅಂತ ಅಂದ್ಬಿಟ್ಟು ಲೋಕಲ್ ಗಾಡಿ ಬಂದ ಗಾಡಿಗಳಿಗೆಲ್ಲ ಲೋಡ್ ಮಾಡ್ತವ್ರೆ. ನಮ್ಮ ಗಾಡಿ ಲೋಡ್ ಮಾಡ್ತಿಲ್ಲ, ಜಗಳ ಮಾಡೋದಕ್ಕೆ ಈಗ ಲೋಡ್ ಮಾಡ್ತೀನಿ ಅರ್ಧ ಗಂಟೆ ಅಂತವನೆ. ಇನ್ನೂ ಒಂದು ಪಾಟ್ ಮಾಡೋಕೆ ಎಷ್ಟೊತ್ತಾಗುತ್ತೆ ಅನ್ನೋ ಗೊತ್ತಿಲ್ಲ ನನಗೆ. ಒಂದು ಬಿಲ್ ಕೊಟ್ಟು ಒಂಚೂರು ಬೇಗ ಹೋದರೆ ಇವನೇ ಮ್ಯಾನೇಜರು ಈ ಥರ ಎಲ್ಲ ಕೆಲಸ ಮಾಡ್ಬೋದಾ? ಅದೇ ನಮ್ಮ ಕರ್ನಾಟಕ ಗಾಡಿ ಅಂತ ಇದು ಮಾಡ್ತಾಯಿದ್ದಾರೆ, ಅದೇ ಲೋಕಲ್ ಗಾಡಿ ಅದು ಇದು ಮಾಡ್ತಾರೆ ಹಿಂಗೆ. ಹಾಂ ನೋಡಿ, ಅವ್ರ ಕಡೆ ಅವ್ರಿಗೆ ಆಗೋದಕ್ಕೆ ಎಷ್ಟು ರೆಸ್ಪಾನ್ಸ್ ಮಾಡ್ತವ್ರೆ, ನಮ್ಗೆ ಆಗೋವತ್ತಿ ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಗಾಡಿ ಜಾಮ್ ಆಗುತ್ತೆ, ಒಂಚೂರು ಬೇಗ ಹೋಗೋಣ ಅಂತ ಅಂತ ಏನೇ ಟ್ರೈ ಮಾಡಿದ್ರು ಲೋಡ್ ಮಾಡ್ತಾಯಿಲ್ಲ. ಆಫೀಸ್ನವ್ರಿಗೆ ಫೋನ್ ಮಾಡಿಬಿಟ್ಟು ಹೇಳ್ಬೇಕೀಗ. ಫೈನಲಿ ಗುರು ಗಾಡಿ ಎಲ್ಲ ಹಗ್ಗ ಟರ್ಪಲ್ ಹಾಕಾಯ್ತು, ಲೋಡ್ ಆಗಿದೆ. ಈ ಥರ ಹಾಕೊಂಡಿದ್ದೀವಿ, ಸಿಂಪಲಾಗಿ ಓ ಟ್ರಿಪಲ್ ಹಾಕೊಂಡಿದ್ದೀವಿ, ಆ ಥರ ಹಾಕೊಂಡಿದ್ದೀವಿ. ಹೊರಡ್ಬೇಕು ಇವಾಗ, ಎಷ್ಟೊತ್ತಾಗುತ್ತೆ ಏನು ಅಂತ ಗೊತ್ತಿಲ್ಲ, ಇನ್ನೂ ಬಿಲ್ ಕೊಟ್ಟಿಲ್ಲ. ಬಿಲ್ಲು ರೆಡಿ ಇದೆ ಅಂತ ಹೇಳಿದರು, ನೋಡೋಣ ಎಷ್ಟೊತ್ತಿಗೆ ಕೊಡ್ತಾರೆ. ಬಿಲ್ಲ ಬಿಲ್ ಇಸ್ಕೊಂಡು ಇನ್ನೊಂದು ಮಾಲಿಗೆ ಹೋಗ್ಬೇಕು ಇವಾಗ. ಗಾಡಿ ಇಲ್ಲೇ ಇದೆ, ನೋಡ್ಬೋದು. ಇವರೇ ಹಗ್ಗ ಹಾಕೊಟ್ಟರು, ಹೆಲ್ಪ್ ಮಾಡಿದವರು. ಬನ್ನಿ ಹೊರಡೋಣ. ಆಟ ಬಿಲ್ ಗಿಲ್ ಇಸ್ಕೊಂಡು ಇನ್ನೊಂದು ಪಾಯಿಂಟಿಗೆ ಗಾಡಿ ಪಾಯಿಂಟಿಗೆ ತಗೊಬಂದು ಹಾಕಿದ್ದೀನಿ. ಪಾರ್ಸಲ್ ಲೋಡಿಗೆ ಲೋಡ್ ಆಗ್ತೈತೆ ಆಲ್ಮೋಸ್ಟ್, ಇಲ್ಲೇ ಇದೇ ಪಾಯಿಂಟು. ಲೋಡ್ ಮಾಡ್ತಾರೆ. ಇದೊಂದು ಗಾಡಿಗೆ ಎರಡು ಟನ್ ಮಾಲ್ ಹಾಕ್ಬೇಕಂತೆ, ಎರಡು ಟನ್ ಮಾಲ್ ಹಾಕ ಬಂದ್ಬಿಟ್ಟು ನಮ್ಮ ಗಾಡಿ ಲೋಡ್ ಮಾಡ್ತಾರಂತೆ. ಅದಕ್ಕೆ ಸೈಡ್ಗೆ ಹಾಕ್ಸಿದ್ದಾರೆ. ಏನಪ್ಪ ಅಂತ ಅಂದರೆ ಅರ್ಧ ಗಂಟೆ ಆಗೋಯ್ತು ಮಿನಿಮಮ್ಮು. ನಲ್ವತ್ತು ನಿಮಿಷ ತಗೊಂಡಿದ್ದೀನಿ ಮೂರು ಅವರ್ ಬರೋಕ್ಕೆ, ಅಲ್ಲ ಮೂರು ಕಿಲೋಮೀಟ್ರ್ ಬರೋಕ್ಕೆ, ಮೂರು ಅವರ್ ಅಂತೀನಿ, ಮೂರು ಕಿಲೋಮೀಟ್ರ್ ಬರೋಕ್ಕೆ ನಲ್ವತ್ತು ನಿಮಿಷ ತಗೊಂಡಿದ್ದೀನಿ. ಎಷ್ಟು ಜಾಮ್ ಐತೆ ಅಂತಂದರೆ, ಈಗ ಜಾಮ್ ಎಲ್ಲ ಕ್ಲಿಯರ್ ಆದ್ಮೇಲೆ ಹೋಗೋಣ ಅಂತ ನಮ್ಮ Chandu Bhai ಹೇಳಿದ್ದಾರೆ. ಅವಾಗಲೇ ಹೋಗೋಣ. ಈ ಗಾಡಿ ಲೋಡ್ ಆದಮೇಲೆ ಆ ಗಂಟೆ ರೂಪಾಯಿ ಹಾಕ್ಕೊಡ್ತಾರೆ. ಅಷ್ಟರಲ್ಲಿ ನಮ್ಮ ಗಾಡಿ ಸ್ಟ್ರೈಟ್ ಹಾಕ್ಬಿಟ್ಟು ನಿಲ್ಲಿಸು ಅಂತ ಹೇಳಿದ್ದಾರೆ. ಬೇಗ ತೆಗೆದು ಕಡೆ ಹಾಕ್ಬಿಡೋಣ, ಗಾಡಿ ಜಾಮ್ ಇಲ್ಲ. ಹಾಕ್ಬಿಟ್ಟು ಲೋಡ್ ಗಿಟ್ ಮಾಡ್ಕೊಂಡು ಹಗ್ಗ ಟರ್ಪಲ್ ಹಾಕ್ಸ್ಕೊಂಡು ನೀಟಾಗಿ ಹೊರಡೋಣ ಬನ್ನಿ. ಅಲ್ಲೂ ಲೆವೆಲ್ ಇತ್ತಿಲ್ಲ ಅಂದ್ಬಿಟ್ಟು ಇವತ್ತು ನಾಲ್ಕು ಹಗ್ಗ ಬಿಚ್ಬಿಟ್ಟು ಲೆವೆಲ್ ಮಾಡ್ತಾ ಇದ್ದಾರೆ. ಲೆವೆಲ್ ಮಾಡಿಬಿಟ್ಟು ಅದು ಐಟಮ್ ಕೂರಕ್ಕೆ ಲೆವೆಲ್ ಮಾಡ್ತೀನಿ ಅಂತ ಹೇಳಿದರು. ಅಮೌಂಟ್ ಕೇಳಿದ್ರೆ ಆಯ್ತಣ್ಣ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸಾವ್ಕಾರ್ರಿಗೆ ಹೇಳ್ಬೇಕು, ಇಷ್ಟು ಕೇಳ್ತಾವ್ರೆ ಅಣ್ಣ, ಇಷ್ಟು ಎಷ್ಟು ಕೊಡಲಿ ಅಂತ ಕೇಳ್ತೀನಿ ಇವಾಗ. ಇನ್ನೊಂದು ಏನಪ್ಪ ಅಂತ ಅಂದರೆ, ಇನ್ನೊಂದ್ಸರಿ ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ಬುದ್ಧಿ ಕಲಿಬೇಕು ಅನ್ನೋದೊಂದಕ್ಕೆ ಇದಕ್ಕೆ ಸಾಕ್ಷಿ. ಲೆವೆಲ್ ಮಾಡಿಸ್ಕೊಂಬರ್ಬೇಕು ಅಲ್ಲೇ ಬರ್ಬೇಕಾದ್ರೆ. ಇಲ್ಲಿ ಲೆವೆಲ್ ಮಾಡಿಸ್ಕೊಂಬರ್ತಾನೆ, ಇಲ್ಲಿ ಮಾಲ್ ಕರೆಕ್ಟಾಗಿ ತುಂಬ್ದಾನೆ ನೋಡಿ ಇದು ಮಾಡಿದ್ರು. ಈಗ ಕರೆಕ್ಟಾಗಿ ಲೆವೆಲ್ ಮಾಡಿದ್ರು ನೋಡಿ. ಈಗ ಲೆವೆಲ್ ಮಾಡಿಬಿಟ್ಟು ಲೋಡಿಂಗ್ ಸ್ಟಾರ್ಟ್ ಮಾಡ್ತಾರಂತೆ. ಲೋಡಿಂಗ್ ಸ್ಟಾರ್ಟ್ ಮಾಡ್ಬಿಟ್ಟು ನೀಟಾಗಿ ಹಗ್ಗ ಟಾರ್ಪಲ್ ಹಾಕ್ಕೊಡ್ತೀನಿ ಅಂತ ಹೇಳವ್ರೆ. ಸರಿ ಆಯ್ತು, ನೀಟಾಗಿ ಹಾಕ್ಕೊಡಿ ಅಂತ ಹೇಳಿದ್ದೀನಿ. ಬನ್ನಿ ಲೋಡ್ ಗೀಡ್ ಮಾಡ್ಕೊಂಡು Chandu Bhai ವೇಟಿಂಗ್ ಮಾಡ್ತಾಯಿದ್ದಾರೆ. Chandu Bhai ಹತ್ರ ಹೋಗಿ ಎರಡೆರಡು ಒಟ್ಟಿಗೆ ಹೋಗೋಣ ಅಂತ ಇದ್ದೀವಿ. ಊಟ ಗೀಟ ಏನೂ ಮಾಡಿಲ್ಲ ನಾನು ಬೆಳಿಗ್ಗೆಯಿಂದ. Chandu Bhai ಊಟ ಎಲ್ಲಾರು ಮಾಡೋಣ ಹೊರಗಡೆ ಅಂತ ಹೇಳಿದ್ದಾರೆ, ಹೋಗೋಣ ಬನ್ನಿ. ಫೈನಲ್ ಗುರು ಲೋಡ್ ಆಗಿದೆ, ನೀಟಾಗಿ ಹಗ್ಗ ಟಾರ್ಪಲ್ ಎಲ್ಲ ಹಾಕ್ತಾಯಿದ್ದಾರೆ. ಏನೋ ಒಂಥರ ಖುಷಿ, ಹಗ್ಗ ಟಾರ್ಪಲ್ ಬೇಗ ಬಿಡ್ತಾ ಇದೀವಲ್ಲ ಅಂತ. ಹಗ್ಗ ಟಾರ್ಪಲ್ ಮಾತ್ರ ಏನೇ ಹೇಳು ಗುರು, ಅವ್ರು ಕೆಲಸ ಮಾಡೋರು ಹಾಕಂಗೆ ನಮಗೆ ಹಾಕಕ್ಕೆ ಬರಲ್ಲ. ಇನ್ನೊಂದು ಅಂತ ಎಷ್ಟು ನೀಟಾಗಿ ಹಾಕ್ತಾರೆ ಅಂತ ಅಂದರೆ, ನೀಟಾಗಿ ಬೆಲ್ಟ್ ಹೊಡೆದು, ನೀಟಾಗಿ ಕತ್ರಿ ಹೊಡೆದು ನೀಟಾಗಿ ಹಾಕ್ಕೊಡ್ತಾರೆ. ಹಂಗಾಗಿ ಏನೋ ಒಂಥರ ಖುಷಿ, ಒಂದೇ ಲೆವೆಲಿಗೆ ಲೋಡ್ ಮಾಡ್ಕೊತಾರೆ. ಫಸ್ಟು ತಮಿಳ್ನಾಡು ಗಾಡಿಗಳು ಲೋಡ್ ಮಾಡ್ಕೊಂತಾರಲ್ಲ, ಹಂಗೆ ಒಂದೇ ಲೆವೆಲಿಗೆ ಲೋಡ್ ಮಾಡ್ಕೊಂಡು ಒಂದೇ ಲೆವೆಲಿಗೆ ಟಾರ್ಪಲ್ ಹೊಡ್ಕೊಡ್ತಾರೆ. ತುಂಬ ಖುಷಿ ಆಗುತ್ತೆ. ಒಂದೊಂದು ಟೈಮ್ ಹಗ್ಗ ನೋಡ್ಬಿಟ್ರೆ ನಾವೇ ಹೋಗಿ ಹಿಂಗೆ ಕಲಿಯೋದು ಇನ್ನೂ ಚೆನ್ನಾಗಿ ಅಂತ ಅವ್ರ ಥರನೇ ಹೊಡಿತೀವಿ. ಆದರೆ ನಾವು ಹೊಡೆದಾಗ ನಮ್ಮ ಥರ ಆ ಥರ ಖುಷಿ ಆಗಲ್ಲ. ಅದು ಅವ್ರು ಬೇರೆಯವ್ರು ಹೊಡೆದ್ರೆ ಆ ಥರ ಖುಷಿ ಆಗುತ್ತೆ ನೋಡಿ. ಬನ್ನಿ ಈಗ ಹಗ್ಗ ಟಾರ್ಪಲೆಲ್ಲ ಹಾಕ್ಸ್ಕೊಂಡು ಚಂದು ಬೈಕ್ ಫೋನ್ ಮಾಡ್ಕೊಂಡು ಹೊರಡೋಣ. ಇನ್ನೇನು ಆಗೋಯ್ತು, ಹಿಂದಗಡೆ ನಾಲ್ಕು ಕತ್ರಿ ಹೊಡಿತಾರೆ, ಮುಗ್ದೋಗುತ್ತೆ. ನಾನು ಆವಾಗಲೇ ಹೇಳ್ದಂಗೆ ಏನೇ ಹೇಳು, ಮೂರು ಕತ್ರಿ ಹೊಡೆದ್ರೆ ಒಳ್ಳೆ ಫಿನಿಶಿಂಗ್ ಬರ್ಬೇಕು, ಆ ಥರ ಹೊಡಿತಾರೆ. ಆದರೂ ನೋಡಿ ಎಷ್ಟು ನೀಟಾಗಿ ಕೂತೈತೆ ಟಾರ್ಪಲ್. ಈಗ ಟೆನ್ಷನ್ ಇಲ್ಲ, ಎಷ್ಟು ಥರ ಮಳೆ ಹುಯ್ಯಿ ನೀನು ತಲೆ ಬಿಸಿ ಇಲ್ಲ, ಆರಾಮಾಗಿ ಹೋಗ್ಬೋದು. ಬನ್ನಿ ಲಾಸ್ಟಿಗೆ ಹಗ್ಗ ಹೊಡಿತಾರೆ, ಫೈನಲ್ ಆಗಿದೆ. ಇವರೇ ಹಗ್ಗ ಟಾರ್ಪಲ್ ಹೊಡ್ಕೊಟ್ಟಿದ್ದು. ಬನ್ನಿ ಹೋಗೋಣ. ಗುರು ಡೀಸೆಲ್ ಎಲ್ಲ ಹಾಕ್ಸಾಯ್ತು, ಒಂದು ಏಳು ಸಾವಿರ ರೂಪಾಯಿ ಡೀಸೆಲ್ ಹಾಕ್ಸಿದ್ದಾರೆ ಇಲ್ಲಿ ಬಂಕಲ್ಲಿ. ಡೀಸೆಲ್ ಇರಲಿಲ್ಲ ಗಾಡೀಲಿ, ಹಂಗಾಗಿ ಡೀಸೆಲ್ ಇಲ್ಲೇ ಹಾಕ್ಸ್ಕೊಂಡು ಹೋಗೋಣ ಅಂತ ಡೀಸೆಲ್ ಹಾಕ್ಸ್ಕೊತಾ ಇದೀವಿ. ಹೋಗ್ಬೇಕು, Chandu Bhai ವೇಟಿಂಗು, ಬೇಗ ಬಾ ಬೇಗ ಬಾ ಜಾಮ್ ಆಗುತ್ತೆ ಅಂತ. ರೈಟ್ ಇಲ್ಲಿ ತೊಂಬತ್ತು ರೂಪಾಯಿ ಹದಿನಾರು ಪೈಸಾ, ಪ್ರೀಮಿಯಮ್ಮು ತೊಂಬತ್ಮೂರು ರೂಪಾಯಿ ಎಂಬತ್ತೈದು ಪೈಸಾ. ಬನ್ನಿ ಕಾಟ ಮಾಡ್ಸೋಣ, ಹೋಗಿ ವೇ ಬ್ರಿಡ್ಜ್ ಮಾಡ್ಸೋಣ. ಗುರು ವೇ ಬ್ರಿಡ್ಜ್ ಎಲ್ಲ ಮಾಡಿಸ್ಕೊಂಡು ಮುಂದೆ ಬಂದೆ. Chandu Bhai ಸಿಕ್ಕಿದ್ರು, Chandu Bhai ಮುಂದೆ ಹೋಗ್ತಾವ್ರೆ, ನಾವು ಈಗ ಹಿಂದೆ ಹೋಗ್ತಾ ಇದೀವಿ. ಗ್ಲಾಸ್ ತೊಳೆದಿಲ್ವಲ್ಲ ಅಂತ ಯಾರು ಬೈಬೇಡಿ, ನೀರಿಲ್ಲ ಇಲ್ಲಿ, ನೀರು ಸಿಗ್ಲಿಲ್ಲ ಗ್ಲಾಸ್ ತೊಳೆಯೋಕೆ ಅಂತ. ನನ್ನ ಮಗದಕ್ಕಿ ನಮ್ಮ ಗಾಡಿ ಬೆಲೆ ಇದು ಮಾಡ್ಬೇಕಿತ್ತ, ಹಾಳು ಮಾಡ್ಬೇಕಿತ್ತ, ನಮ್ಮ ಗ್ಲಾಸೇ ಅದಕ್ಕೆ ಬೇಕಿತ್ತ, ಬೇರೆ ಗ್ಲಾಸ್ ಇತ್ತಿಲ್ವಾ? ಹಾಂ, ನೀರು ಗ್ಲಾಸ್ ಒರ್ಸೀನಿ ಈಗ ನೋಡೋಣ, ಈ ನೀರು ನಾನು ಯಾಕೆ ಹೋಯ್ತದ ಅಂತ. ಹೋಯ್ತಾ ಇಲ್ಲ ಗುರು ಅದು. ಹೋಯ್ತು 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 ಹಾಂ ಹೋಯ್ತಲ್ಲ ನೋಡ್ರಿ, ಹೋಗೋಣ ಬನ್ನಿ. ಇಲ್ಲಿ ಗುರು ಎಕ್ಸ್ಪ್ರೆಸ್ ವೇ ಹತ್ರ ಬಂದ್ಬಿಟ್ಟು ಗಾಡಿನ ಪಾರ್ಕ್ ಮಾಡಿದ್ದೀವಿ. ನಿದ್ದೆ ಬರ್ತಾ ಇದ್ದಾವೆ, ಈಗ ಹೋಗೋಕ್ಕಾಗಲ್ಲ, ಸುಮ್ಮನೆ ಘಾಟೆಲ್ಲ ಜಾಮ್ ಇರುತ್ತೆ ಅಂದ್ಬಿಟ್ಟು ಇಲ್ಲಿ ಎಕ್ಸ್ಪ್ರೆಸ್ ವೇ ಟೋಲ್ ಅವರ್ ಟ್ರಿಪ್ಪಲ್ಲಿ ನಿಮಗೆ ಡೀಸೆಲ್ ಹಾಕ್ಸಿದ್ವಲ್ಲ, ಅದೇ ಬಂಕಲ್ಲಿ ಇರೋದು ಇಲ್ಲಿ. ಇಲ್ಲಿ ಎಕ್ಸ್ಪ್ರೆಸ್ ವೇ ಎಲ್ಲ ಗಾಡಿಗಳನ್ನ ಇಲ್ಲೇ ಪಾರ್ಕ್ ಮಾಡ್ತಾ ಇದ್ದಾರೆ. ನಮ್ಮ Chandu Bhai ಗಾಡಿನ ಇಲ್ಲೇ ಪಾರ್ಕ್ ಮಾಡ್ಕೊಂಡು ಜೊತೆಲೇ ಇದ್ದೀವಿ. ಆಲ್ಮೋಸ್ಟ್ ಎಲ್ಲ ಗಾಡಿಗಳನ್ನು ನೀಟಾಗಿ ಒಳ್ಳೆ ಸೇಫ್ ಇರುತ್ತೆ ಇಲ್ಲಿ, ಹಂಗಾಗಿ ಪಾರ್ಕ್ ಮಾಡಿದ್ದೀವಿ. ಇಲ್ಲೇ ಮಲ್ಕೊಂಡು ಬೆಳಿಗ್ಗೆ ಎದ್ದು ಹೋಗ್ಬೇಕು. ಬೆಳಿಗ್ಗೆ ಒಂದು ಐದು ಗಂಟೆ ಆರು ಗಂಟೆಗೆ ಬಿಡೋಣ ಅಂತ ಹೇಳಿದ್ದಾರೆ, ಹೋಗೋಣ ಬನ್ನಿ. ಫೈನಲಿ ಗುರು ಇವಾಗ ಎದ್ದಿದ್ದೀವಿ ನಾವು. ಐದು ಗಂಟೆಗೆ ಹೋಗೋಣ ಅಂದ್ಕೊಂಡು ಸುಮಾರೆಲ್ಲ ಐದು ಮುಕ್ಕಾಲು ಆರು ಗಂಟೆ ಐತೆ. ಎರಡು ಗಾಡಿನೂ ಇವಾಗ ಸ್ಟಾರ್ಟ್ ಮಾಡಿ ನಿಲ್ಸಿದ್ದೀವಿ. ಈಗ ಹೊರಟ್ರೆ ನಾನ್ ಸ್ಟಾಪ್ ಬೆಂಗಳೂರು. ಬೆಂಗಳೂರಿಗೆ ಹೋಗೋ ಗಂಟೆ ಗಾಡಿ ಎಲ್ಲೂ ನಿಲ್ಸಲ್ಲ. ಹೋಗ ಈಗ ನೋಡಿ ಚೆನ್ನಾಗಿ ಕಾಣ್ತವೆ ಗಾಡಿಗಳು. ಆದ್ರೆ ಈಗಿನ ಶುಭೋದಯ ಎಲ್ರಿಗೂ.
ಹೋಟ್ಲು ಅಂತಲೇ ಫೇಮಸ್ ಇದು. ಇಲ್ಲಿ ಎಲ್ಲ ಪ್ರತಿಯೊಬ್ಬರು ಇಲ್ಲೇ ನಿಲ್ಸೋದು. ನಮ್ಮ ಗಾಡಿ ರೀಜನ್ರೇಷನ್ ಕೊಟ್ಟಿದ್ದೀನಿ, ತಿಂಡಿ ತಿನ್ನೋಣ ಅಂತ. ತಿಂಡಿ ಇಲ್ಲೊಂದೇ ಸಿಗೋದು ಶಿವಪುರದಲ್ಲಿ. ನಮ್ಮ ಡ್ರೈವರ್ಗಳು ಆಲ್ಮೋಸ್ಟು ಎಲ್ರಿಗೂ ಗೊತ್ತಿರುತ್ತೆ. ಇನ್ನು ಬೇರೆ ಯಾರು ಬಂದರೆ ಇಲ್ಲೇ ತಿಂಡಿ ತಿನ್ಕೊಂಡು ಹೋಗಿ. ಇದು ಮೇನ್ ರೋಡಲ್ಲೇ ಇದೆ ಲೆಫ್ಟ್ ಸೈಡಿಗೆ. ಅಣ್ಣಾಚಿ ಹೋಟ್ಲು ಅಂದ್ರೆ ನಮ್ಮ ಡ್ರೈವರ್ಗಳು ಕೇಳಿದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ. ನಮ್ಮ ಗಾಡಿ ರೀಜನ್ರೇಷನ್ ಕೊಟ್ಟಿದ್ದೀನಿ, ಎರಡು ಬಿಡು ಇವಾಗ ಹಾಕಿದ್ನಲ್ಲ, ಹಿಂಗಾಗಿ ಸುಮಾರು ದಿನ ಆಗಿತ್ತು ಕೊಟ್ಟು ಅಂದ್ಬಿಟ್ಟು ಕೊಟ್ಟಿದ್ದೀನಿ. ತಗೊಳ್ಳಿ, ತಿಂಡಿ ತಿನ್ನೋ ಹೊತ್ತಿಗೆ ತಗೊಳತ್ತೆ. ತಿಂಡಿ ಗಿಂಡಿ ಎಲ್ಲ ತಿನ್ಕೊಂಬರೋ ಮನೆ. ಅಣ್ಣಾಚಿ ಹೋಟ್ಲಲ್ಲಿ ಅಣ್ಣಾಚಿ ದೋಸೆನೇ ಸಿಗುತ್ತಲ್ಲ ಅಣ್ಣ. ಬಂಕ್ ಹತ್ರ ಬಂದು ಡೀಸೆಲ್ ಎಲ್ಲ ಹಾಕಿಸ್ತಾ ಇದ್ದೀವಿ. ಎರಡು ಇಲ್ಲೇ ಫುಲ್ ಮಾಡಿಸ್ಕೊಂಡು ಈಗ ನಾನ್ ಸ್ಟಾಪ್ ಹೊಡಿಬೇಕು. ಚಂದು ಬೈದೇನೋ ಐದು ಗಂಟೆಗೆ ಬರೋಕೆ ಹೇಳ್ತಾ ಇದಾರಂತೆ. ಟೈಮಿಂಗ್ ಹೋಗ್ಬೇಕು ಇವಾಗ ಅವರು. ಅವ್ರ ಜೊತೆ ನಾವು ಹೊಡಿಯೋದು ದಬಾಯಿಸಿ ಒಂದು ಸ್ವಲ್ಪ ಲೈಟಾಗಿ, ಏನು ಮಾಡೋಂಗಿಲ್ಲ. ಬನ್ನಿ ಹೋಗೋಣ. ಡೀಸೆಲಿಗೆ ನಮ್ಮದು ಸಾವ್ಕಾರ ಹತ್ತು ಸಾವಿರ ಹಾಕ್ಸೋಕೆ ಹೇಳೋರೆ, ಹತ್ತು ಸಾವಿರ ಹಾಕ್ಸ್ಕೊಂಡು ಹೊರಡೋಣ. ಮೇಲೆ ನಿಮ್ಮ ಟೋಲಲ್ಲಿ ಇಲ್ಲ, ರೂಲ್ಸ್ ಇಲ್ಲ ನಮಗೆ, ಆಯ್ತಾ?
ಹಾ ಹಾ
ನೀವು ಫಾಸ್ಟ್ಯಾಗ್ನು ಕಟ್ ಮಾಡ್ಕೊಳಂಗಿಲ್ಲ.
ನಿನ್ ಸ್ಟಿಕ್ಕರ್ ಸ್ಕ್ಯಾನ್ ಆಗನಿಲ್ಲ, ನಾವೇನ್ ಮಾಡ್ನು?
ಸ್ಟಿಕ್ಕರ್ ಏನು ಸ್ಕ್ಯಾನ್ ಆಗಲ್ವಣ? ಎಲ್ಲ ಟೋಲಲ್ಲೂ ಸ್ಕ್ಯಾನ್ ಆಗುತ್ತೆ.
ಹಾ, ಈಗೆಲ್ಲ ಗಾಡಿ ಈಗ ನಿನ್ ಮುಂದ ಒಂದ್ ಇಪ್ಪತ್ ಇಪ್ಪತ್ತೈದು ಗಾಡಿ ಆಗಿ ಹೋದ್ವು.
ನಿಂದು ಇಲ್ಲೇ ಐತೆ, ಸ್ಕ್ಯಾನ್ ಆಯ್ತಲ್ಲ ಅಂದ್ರೆ ಏನಕ್ಕೆ ಸ್ಕ್ಯಾನ್ ಆಗಲ್ಲ? ಓ ಇಪ್ಪತ್ತೈದು ಗಾಡಿ ಈಗ ಏನಕ್ಕೆ ಏನು ಸ್ಕ್ಯಾನ್ ಆಯ್ತಲ್ಲ?
ಹಾ, ಈಗ ನಿನ್ ಗಾಡಿ ಯಾಕೆ ಆಗನಿಲ್ಲ? ಯಾರ್ ಪ್ರಾಬ್ಲಮ್ ಅಂದ್ರೆ ಪ್ರಾಬ್ಲಮ್ ಯಾರ್ದ?
ಬ್ಯಾಲೆನ್ಸ್ ಇಲ್ವಾ? ಪ್ರಾಬ್ಲಮ್ ನಮ್ದ ನಿಮ್ದ ಪ್ರಾಬ್ಲಮ್ಮು?
ಹಾ, ಅದ ಯಾರ್ ಪ್ರಾಬ್ಲಮ್? ನಿನ್ ಗಾಡಿ ಆಗ್ಲಿಲ್ಲ ಅಂದ್ರೆ ನನ್ ಪ್ರಾಬ್ಲಮ್ ಅಲ್ಲ.
ನನ್ನ ಗಾಡಿದು ಏನು ಕಣ ಪ್ರಾಬ್ಲಮ್ ಆಗುತ್ತೆ?
ತಿಳ್ಕೊರೋ ಮರಣ, ಒಂದ್ ಸ್ವಲ್ಪ ಹೇಳೋ ತಿಳ್ಕೊ. ನೀ ವಿಡಿಯೋ ಮಾಡಿ ಪದಶರಿ ಆದ್ರ ತಿಳಿದಿಲ್ಲ ನಿನ್ಗೆ ಮುಂದೆ ನಾಲ್ಕೈದು ಗಾಡಿ ಆಗಿ ಹೋದ್ವು, ಯಾರ್ ಪ್ರಾಬ್ಲಮ್?
ಮಾಡ್ದಿಂಗಂತ ಅಡೆ ಈಗ ನನ್ನ ಪ್ರಾಬ್ಲಮ್ ಅಂತ ಹೇಳ್ತಾ ಇದೀನಿ ನೀನು.
ಹಾ, ಮತ್ತ ಯಾರ ಈಗ ಹೆಚ್ಚ ಕಡೆ ಆಗ ಆಗ್ತೈತಿಲ್ಲ ನೋಡೋಣ.
ಯಾವನ್ ಹೇಳ್ದ ನಂಗೆ ಅಂತವ ಫಾಸ್ಟಾಗಿ ಎಲ್ಲಾ ಟೋಲ್ ಇಡೀ ಮುಂಬೈಯಿಂದ ಬರ್ತಾ ಇರೋದು ನಾನು.
ಈಗ ಹೆಚ್ಚ ಕಡೆ ಲೈನ್ ಚೇಂಜ್ ಲೈನ್ ಚೇಂಜ್ ಮಾಡಪ್ಪ, ಆಗ್ತೈತಿಲ್ಲ ನೋಡೋಣ ನಿನಗ.
ಮುಂಬೈಯಿಂದ ಫಾಸ್ಟಾಗಿ ಪಾಸ್ ಆಗುತ್ತೆ, ನಿಂದ್ರಲ್ಲಿ ಪಾಸ್ ಆಗಲ್ವಾ? ಲೈನ್ ಚೇಂಜ್ ಮಾಡಕ್ ಹಿಂದಗಡೆ ಗಾಡಿ ಚೇಂಜ್ ಮಾಡಲ್ಲ, ಇಲ್ಲೇ ಕಟ್ ಮಾಡು.
ಹಾ, ಗಾಡಿ ನಾವ್ ಸರ್ಸ್ತಲ್ಲ, ನೀ ಯಾಕೆ ತಲೆ ಕೆಡ್ಸ್ಕೊಂಡಿ?
ನೀ ಸ ಗಾಡಿ ಸರ್ಸಕಲ್ಲ, ಹಿಂದಗಡೆ ಸಲಿ ಸಲಿಗೂ ಹೊಡಿಯಕ್ಕಾಗಲ್ಲ. ನಿಮ್ದು ಪ್ರತಿ ಸಲನೂ ಇದಾಗೈತೆ, ಪ್ರತಿ ಸಲನೂ ಜಗಳ ಆಗೈತೆ ನನಗೆ.
ಹಾ, ಏನ್ ಪ್ರತಿ ಸಲ ನಿನ್ ನಿಂದ ಬಂದಾಗ ಒಮ್ಮೆ ನಿಂದು ಇದ ಪ್ರಾಬ್ಲಮ್ ಐತೆ. ನೀ ಒಬ್ಬ ಪ್ರಾಬ್ಲಮ್ ಮಾಡ್ತೀಯ, ಬೇರೆ ಗಾಡಿ ಯಾರು ಪ್ರಾಬ್ಲಮ್ ಮಾಡೋದಿಲ್ಲ.
ಆಗ್ತೀನಿ ಇದು. ಯಾರು ಪ್ರಾಬ್ಲಮ್ ಯಾರು ಪ್ರಾಬ್ಲಮ್ ಮಾಡ್ತಾ ಇಲ್ಲ. ಎಲ್ಲ ಟೋಲೆ ಪಾಸ್ ಆಗುತ್ತೆ, ಡೆಲ್ಲಿ ಟೋಲೆ ಪಾಸ್ ಆಗುತ್ತೆ, ಹಿಂದೆ ಪಾಸ್ ಆಗಲ್ಲ.
ಇಲ್ಲ ಇಲ್ಲ, ಐ ಇಲ್ಲ, ಐದು ಲೈನ್ ಎಲ್ಲ ಚೊಕ್ ಹೊಂಟಿದಾವಿಲ್ಲ ಗಾಡಿ.
ಡೆಲ್ಲಿ ಟೋಲೆ ಪಾಸ್ ಆಗುತ್ತೆ, ನಿನ್ ಟೋಲ್ ಏನಕ್ಕೆ ಪಾಸ್ ಆಗಲ್ಲ?
ನಾ ಏನ್ ಕೇಳ್ತೀನಿ ನಾ ಏನ್ ಕೇಳ್ತೀನಿ ನಾ ಏನ್ ಕೇಳ್ತೀನಿ ಇಲ್ಲಿ ಎಲ್ಲ ಚೊಕ್ ಲೈನ್ ಗಾಡಿ ಹೊಂಟಿದಾವಿಲ್ಲ, ನಿಂದ ಯಾಕೆ ಹೋಗಾನಿಲ್ಲ?
ಏನಕ್ಕೆ ಹೋಯ್ತಲ್ಲ? ನೀನ್ ಸ್ಕ್ಯಾನ್ ಕರೆಕ್ಟಾಗಿ ಇಡೋ, ಇಡೋ ಮೇಲಕ್ಕೆ ಇಡೋದ, ಅದನ್ನ ನೀನ್ ಕೆಳಕ್ಕೆ ಇಟ್ಬಿಟ್ರೆ ಯಾವ ಸ್ಟಿಕ್ಕರ್ ಬರೋ?
ನಿನ್ ಸ್ಟಿಕ್ಕರ್ ಬರಬಿಲ್ಲ ಅಂದ್ರೆ ನಾವೇನ್ ಮಾಡ್ಲಪ್ಪ? ನಿನ್ ಸ್ಟಿಕ್ಕರ್ ಬರಬಿಲ್ಲ ಅಂದ್ರೆ ನಾವೇನ್ ಮಾಡ್ನು ಹೇಳ ಹೇಳ.
ಗಾಡಿ ನಂಬರ್ ಎಂಟ್ರಿ ಮಾಡೋ, ರೂಲ್ಸ್ ಇಲ್ವಾ?
ಗಾಡಿ ನಂಬರ್ ಹೇಳಕ್ ನಿನ್ ಇದನ್ನ ಬೂಮರ್ ತಕೊಂಬಾನ.
ಗಾಡಿ ನಂಬರ್ ಎಂಟ್ರಿ ಮಾಡು ಮಾಡು ಗಾಡಿ ನಂಬರ್ ಎಂಟ್ರಿ ಮಾಡು, ಸ್ಕ್ಯಾನ್ ಮಾಡು, ಗಾಡಿ ಬಿಡು. ಇಲ್ಲ ಬಿಡಲ್ಲ, ತೆಗಿಯಲ್ಲ ಗಾಡಿಯ.
ಇಲ್ಲೇ ಬಂದ್ ಮಾಡ.
ಹತ್ತರ್ಗಿ ಟೋಲಲ್ಲಿ ನಮಗೆ ಸಿಕ್ಕಾಪಟ್ಟೆ ಗಲಾಟೆ ಅಂದರೆ ಗಲಾಟೆ ಆಯಿತು. ನಮ್ಮ Chandu Bhai ಬಂದು ಕೇಳ್ತಾ ಇದ್ರು ಎಲ್ಲಾನು, ಏನಕ್ಕೆ ಅಂತ ಅಂದರೆ ಸ್ಕ್ಯಾನ್ ಇಲ್ಲ ಅಂತ ಇದ್ರು. ಇಲ್ಲಿ ವಿಡಿಯೋ ರೆಕಾರ್ಡ್ ಡಿಲೀಟ್ ಮಾಡಿದ್ದೀನಿ ಅದನ್ನು. ಏನಕ್ಕೆ ಅಂತಂದರೆ ಒಂದು ಸ್ವಲ್ಪ ಕೆಟ್ಟದಾಗಿ ಮಾತು ಬಂದು ಅದನ್ನು ಕೆಟ್ಟದಾಗಿ ಹಾಕೋದು ಬೇಡ ಅಂದ್ಬಿಟ್ಟು ಬಾಯಿಗೆ ಬಂದಾಗ ನಾವು ಮಾತಾಡ್ತೀವಿ, ಅವರು ಮಾತಾಡ್ತಾರೆ. ಒಟ್ಟಿನಲ್ಲಿ ಏನು ಸ್ಕ್ಯಾಮ್ ಮಾಡ್ತಾರೆ ನೋಡಿ ಇವರು. ಗಾಡಿ ಫುಲ್ ಹಿಂದೆಗಡೆ ಜಾಮ್ ಆಗಿದೆ. ಈಗ ಕೇಳ್ತಾ ಇದೀವಿ ನಾವು, ಸ್ಕ್ಯಾನ್ ಏನಕ್ಕಿಲ್ಲವಪ್ಪ ನಿಂದ್ರಲ್ಲಿ? ಎಲ್ಲ ಟೋಲಲ್ಲಿ ಸ್ಕ್ಯಾನ್ ಐತೆ, ರೋಡೇ ರೆಡಿ ಆಗಿಲ್ಲ. ರೋಡ್ ರೆಡಿ ಆಗಿಲ್ದವನೇ ಹೋಗಿರೋ ರೋಡಿಗೆ ದುಡ್ಡ ಕಟ್ತಾ ಇದೀವಿ ಅಂದಮೇಲೆ ಇವರು ಬಿಡ್ಬೇಕಲ್ವಾ?
ಅದನ್ನು ಬಿಟ್ಬಿಟ್ಟು ಪೂರ್ತಿ ದಬ್ಬಾಳಿಕೆ ಮಾಡೋದು, ಅದನ್ನು ಮಾಡೋದು, ಇದನ್ನು ಮಾಡೋದು ಎಲ್ಲ ಪ್ರತಿಯೊಂದು ನಡೆದು ಇವ್ರ ಹತ್ರ. ಸಿಕ್ಕಾಪಟ್ಟೆ ಜಗಳ ಆಯಿತು. ಮ್ಯಾನೇಜರ್ ಬಂದು ನಿಂತ್ಕೊಬಿಟ್ಟು, ಮ್ಯಾನೇಜರ್ ಎಲ್ಲ ಲೆಕ್ಕಾಚಾರದಲ್ಲಿ ನಿಂತಿದ್ದ ಮ್ಯಾನೇಜರ್ ಅವನು. ನಮ್ಮ Chandu Bhai ಕೇಳ್ತಿರೋದು ಇದಕ್ಕೆ, ನೋಡಪ್ಪ ಇಲ್ಲಿ ಹತ್ತು ನಿಮಿಷ ಆದರೆ ನೀನು ಗಾ ಅರ್ಧ ಗಂಟೆಯಿಂದ ನಿಂತಿರೋದು, ನಾವು ಅರ್ಧ ಗಂಟೆಯಿಂದ ಏನಕ್ಕೆ Toll ಬಿಡ್ತಿಲ್ಲ ಅಂತ ನಮ್ಮ Chandu Bhai ಕ್ವಶನ್ ಮಾಡ್ತಿರೋದಕ್ಕೆ, ಅಣ್ಣ ನಾವೇನು ಮಾಡೋದು ಅಣ್ಣ, ಸ್ಕ್ಯಾನ್ ಆಗಲಿಲ್ಲ ಅಂದ್ರೆ ಆ ಕಡೆಗೆ ಬಿಡಿ, ಸ್ಕ್ಯಾನ್ ಆಗ ಏನಕ್ಕಾಗಲ್ಲ ಅಂತ ನಾವು ಕೇಳ್ತಿರೋದು. ಅದನ್ನು ಬಿಟ್ಬಿಟ್ಟು ಇವರು ಪ್ರತಿಯೊಂದು ಇದನ್ನೂ ಹಂಗೆ ಹಿಂಗೆ ಅಂತ ಎಲ್ಲ ಇದು ಮಾಡ್ತಿದ್ರು. ಹಾಂ, ಫುಲ್ಲು ಜಗಳ ಅಂದರೆ ಜಗಳ. ಅವನು ವೀಡಿಯೋ ಮಾಡ್ತಾವನೆ, ನಾವು ವೀಡಿಯೋ ಮಾಡ್ತಾಯಿದ್ದೀವಿ ಅಂತ ಗೊತ್ತಿದ್ದು ಅವ್ನು ವೀಡಿಯೋ ಮಾಡ್ತಾವನೆ ಹಂಗೆ ಹಿಂಗೆ ಅಂತವ. ನಮ್ಮ Chandu Bhai ಕೊನೆಗೆ ಅವೆಲ್ಲ ಗಲಾಟೆನೇ ಮಾಡಾಕ್ಬಿಟ್ರು. ಬಾಯಿ ಬಂದಂಗೆ ಬೋದಾಕಿರು. ರೋಡೇ ಚೆನ್ನಾಗಿಲ್ಲ, ನಿನಗೆ ಏನಕ್ಕೆ ದುಡ್ಡು ಕೊಡಬೇಕಪ್ಪ, ರೋಡಿಗೆ ದುಡ್ಡು ಚೆನ್ನಾಗಿಲ್ಲ ಅಂದ್ರೆ ದುಡ್ಡು ಕಟ್ತಿಲ್ವ, ನೀನು ಏನಕ್ಕಿದ್ದೆ ಕೆಲಸ ಮಾಡೋಕ್ಕೆ, ಮ್ಯಾನೇಜರ್ ನಂಬರ್ ಕೊಡು ಅಂದರೆ ಮ್ಯಾನೇಜರ್ ನಂಬರ್ ಕೊಡ್ತಿಲ್ಲ, Toll ನಂಬರ್ ಕೊಡು ಅಂದರೆ Toll ನಂಬರ್ ಕೊಡ್ತಿಲ್ಲ. ಇವ್ರು ಪೂರ್ತಿ ದಬ್ಬಾಳಿಕೆ ಮಾಡೋದು. ಒಂದು ನಾಲ್ಕು ನಂಬರ್ ಹೇಳ್ತಾನೆ, ಇನ್ನು ನಂಬರ್ನೇ ಹೇಳ್ತಿಲ್ಲ, ಮುಂದಕ್ಕೆ ನಂಬರೇ ಗೊತ್ತಿಲ್ಲ. ಎಲ್ಲವನ್ನೇ ಹೋಗು ಅಂತಂದರೆ ನಾನೇನಕ್ಕೆ ಹೋಗೋಣ ಅಲ್ಲಿಗೆ ಕರ್ಸು ಅಂತವ. ಕೊನೆಗೆ ಗೇಟೆ ಮುರಿದಾಕೋ ಪರಿಸ್ಥಿತಿಗೆ ನಾವು ಬಂದು ಹೇಳ್ತಾ ಇದ್ದೀವಿ. ಪ್ರತಿ ಒಂದು ಇದನ್ನೂ ಇದು ಮಾಡಿದ್ರು ಇವ್ರು. ಇಷ್ಟು ಜನ ಇಲ್ಲಿ ಲೇ ಇವ್ರು ಕೆಲಸ ಮಾಡೋಕ್ಕಿಲ್ಲ, ಇವ್ರು ಒಂಥರ ರೌಡಿಸಮ್ ಮಾಡೋಕ್ಕಿದ್ದಾರೆ ಇವರು. ಎಷ್ಟು ದಿನ ಆಗಿದೆ, ನಾನು ಸುಮಾರು ದಿನದಿಂದ ವೀಡಿಯೋ ಮಾಡಬಾರ್ದು ಮಾಡಬಾರ್ದು ಅಂತ ಸುಮ್ಮನಿದ್ದೆ ನಾನು. ಅಂದರೂ ಕೂಡ ಇವರು ಇವತ್ತು ಇಷ್ಟು ಜಗಳ ಮಾಡೋಂಗೆ ಮಾಡಿಬಿಟ್ರು. ಹೆಚ್ಚು ಕಡಿಮೆ ಅರ್ಧ ಗಂಟೆ ಟೋಲಲ್ಲಿ ನಿಲ್ಲಿಸಿದ್ದು. ಏಕ ಗಾಡಿ ನಿಂತವು, ಹಿಂದಗಡೆ ಫುಲ್ಲು ಜಾಮ ಐತೆ. ಅಲ್ಲಿ ನಿಂತವನಲ್ಲ ಅವನು, ಅವನೇ ಸ್ಟಾರ್ಟಿಂಗಿಂದ ನಮಗೆ ಗಲಾಟೆ ಅಂದರೆ ಗಲಾಟೆ ಮಾಡಿದ್ದು. ನನಗೆ ಬಾಯಿ ಬಂದಂಗೆ ಎಷ್ಟು ಬೋದಿದ್ದೀನಿ ಗೊತ್ತಾ, ತೋರಿಸ್ತೇನೆ ನಂಬರು ಎಷ್ಟು ನೋಡಿ. ಈಗ ನಾನು ನಂಬ್ದಿಲ್ಲ, ನಂಬ್ತೀರ ಬಿಡ್ತೀರ, ಎಲ್ಲ ಟೋಲಲ್ಲೂ ಅಲ್ಲಿ ಎಂಟ್ರಿ ಆಗಲಿಲ್ಲ ಅಂದರೆ ಗಾಡಿ ನಂಬರ್ ಎಂಟ್ರಿ ಮಾಡ್ತಾರೆ. ಇವನು ಗಾಡಿ ನಂಬರ್ ಎಂಟ್ರಿ ಮಾಡಲ್ವಂತೆ ನೋಡಿ. ಅಲ್ಲಿ ನಂಬರ್ ಇಲ್ಲಿಗೆ ಕಾಣ್ತೈತೆ, ಈ ನಂಬರ್ ಕಾಣ್ತೈತೆ ಕೆ ಫಿಫ್ಟಿ ಟು, ಕೆಳಗಡೆ ಕಾಣಲಿಲ್ಲ ಅಂದರೆ ಅದು ಕಾಣ್ತೈತೆ ತಾನೇ, ಸ್ಕ್ಯಾನ್ ಆಗ್ಬೇಕು ತಾನೇ, ಸ್ಕ್ಯಾನ್ ಐತೆಲ್ಲ. ಅದಕ್ಕೆ ನೀನು ಈ ಥರ ಹಂಗೆ ಹಿಂಗೆ ಅದು ಇದು ಅಂತ ಏನೇನೋ ಮಾತಾಡ್ದೆ, ನೀನು ಏನೇನೋ ಮಾತಾಡ್ತೀಯಲ್ಲ ಮಾರಾಯ, ಹಿಂದೆ ಕೊಡಿ ಮುಂದೆ ಕೊಡಿ ಅಂತ ಅಂದರೆ ಏನು ಇವ್ರ ಅಪ್ಪನ ಮನೆ ಟೋಲ ಇದು? ಬೋಳಿ ಮಕ್ಕಳು ಹೇಳ್ತಾರಲ್ಲ ಇವ್ರ ಅಪ್ಪನ ಮನೆ ಟೋಲ ಹೇಳು. ಹಾಂ, ನಾವು ಎಷ್ಟು ದಿನ ಸವರ್ಸ್ಕೊಂಡಿದ್ದೀವಿ ಅಂತ ಅಂದರೆ ಇವತ್ತು ಗಾಡಿ ಹಂಗೆ ಹಿಂಗೆ ಅದು ಇದು ಅಂತ ಏನೇನೋ ಮಾತಾಡಿದ್ರು. ನಮ್ಮ Chandu Bhai ಅಂತೂ ಸುಮ್ಮನೆ ಜಲ್ಮನ ಜಾಲಾಡಾಕ್ಬಿಟ್ರು ಅವ್ರದ್ದು ಮಾತ್ರ. ಬಾಯಿ ಬಂದಂಗೆ ಬೋದಾಕಿದ್ದಾರೆ ಅವರಿಗೆ. ಎಷ್ಟು ನಾವು ತಡ್ಕೊಂಡಿದೀವಿ ಗೊತ್ತಾ, ಅಮ್ಮನ ಅಕ್ಕನನ್ನು ಮಟ್ಟಿ ಗಂಟ್ಲು ಹೋಗಿದ್ದೀವಿ, ಅಷ್ಟು ಮಾತಾಡಿದ್ದೀವಿ ನಾವು. ಆದರೂ ಕೂಡ ಇವ್ರು ಫುಲ್ಲು ಗಲಾಟೆ ಅಂದರೆ ಗಲಾಟೆ. ಮ್ಯಾನೇಜರ್ ಬಂದು ನಿಂತ್ಕೊಬಿಟ್ಟು ಸುಮ್ಮನೆ ನಿಂತವನು, ಏನೂ ಮಾತಾಡ್ತಿಲ್ಲ. ಅಣ್ಣ ಇಲ್ಲ ಅಣ್ಣ ತೆಗಿಸ್ತೀವಿ ತೆಗಿಸ್ತೀವಿ ಅಂತಂದ. ಸ್ಕ್ಯಾನ್ ಐತೆ ಸ್ಕ್ಯಾನ್ ಮಾಡೋ ಮರ್ಯ, ಸ್ಕ್ಯಾನ್ ಆಗಲಿಲ್ಲ ಅಂತಂದರೆ ಗಾಡಿ ನಂಬರ್ ಎಂಟ್ರಿ ಮಾಡೋದು ಇದು ಇಷ್ಟೇ ಜಗಳ. ಫುಲ್ಲು ಟೋಲೆ ಪೂರ್ತಿ ಜಾಮ್ ಮಾಡಾಕಿದ್ದು ಅರ್ಧ ಗಂಟೆ. ಸುಮಾರು ಇದ್ರ ಹತ್ರ ಬಂದ ಎಲ್ಲಪ್ಪ ಅಂತಂದರೆ ದಾವಣಗೆರೆ ಬಿಟ್ಟು ಮುಂದೆ ಬರ್ತಾಯಿದ್ದೋ ಹಂಗೆ ಶಿರಾದ ಹತ್ರ ನಮ್ಮ Chandu Bhai ಗಾಡಿ ನೈಟ್ ಹೊತ್ತೊಳೆ ಚೆನ್ನಾಗಿ ಕಾಣ್ತಿತ್ತು ಅಂದ್ಬಿಟ್ಟು ಹಂಗೆ ಒಂದು ಮಸ್ತಾಗಿ ಒಂದು ವೀಡಿಯೋ ಮಾಡಿದೆ. ಅದೇನೋ ಒಂಥರ ಖುಷಿ ಗುರು. ಆ ವೀಲ್ ಕ್ಯಾಪು ಗಾಡಿ ವಾಶ್ ಆಗ್ಬಿಟ್ಟಿದ್ರೆ ಇನ್ನೂ ಸೂಪರಾಗಿ ಕಾಣೋದು. ಸ್ವಲ್ಪ ಧೂಳಲ್ಲಿ ಧೂಳಿಗೆ ಅಲ್ಲಿಂದ ಬರೋಕ್ರೆ ಬೊಂಬಾಯಿಂದ ಗಲೀಜಾಗ್ಬಿಟ್ಟೈತೆ. ಏನು ಸಖತ್ತಾಗಿ ಕಾಣುತ್ತೆ ಅಂತಂದರೆ ಏನೋ ಒಂಥರ ಖುಷಿ ಆ ಗಾಡಿ ನೋಡೋಕ್ಕೆ ನನಗೆ. ಇದೊಂದು ಐತೆ ನಮ್ಮ ಭರತ್ ಗಾಡಿ, ನಮ್ಮ ದರ್ಶನದ ಒಂದು ಗಾಡಿ, ಇದೊಂದು ಗಾಡಿ, ಇವೆರಡು ಗಾಡೀಲಿ ಏನೋ ಒಂಥರ ಖುಷಿ ಗುರು ನೋಡೋಕೆ. ಎಷ್ಟು ಚೆನ್ನಾಗಿ ಇಟ್ಕೊಂಡಿರ್ತಾರೆ ಅಂದರೆ ಗಾಡಿನ ಅಷ್ಟೇ ಮಸ್ತಾಗಿ ಇಟ್ಕೊಂಡವ್ರು ಗಾಡಿನ. ನೋಡೋಕೆ ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ ಏನೋ ಫೀಲ್ ಆಗ್ತೈತೆ ಮಾತ್ರ ಗಾಡಿ ನೋಡ್ತಾ ಇದ್ರಂಗೆ. ಫೈನಲಿ ಗುರು ಫಸ್ಟ್ ಪಾಯಿಂಟಿಗೆ ಬಂದು ಟೈಮ್ ಹೆಚ್ಚು ಕಡಿಮೆ ನಾಲ್ಕೂವರೆ ಆಗೈತೆ. ಗಾಡಿ ನಾನ್ ಸ್ಟಾಪ್ ಹನ್ನೆರಡು ಅವರ್ ನಿಲ್ಲಿಸ್ದಂಗೆ ಹೊಡೆದಿರೋದು. ನಿನ್ನೆ ಬೆಳಿಗ್ಗೆ ಆರು ಗಂಟೆಯಿಂದ ಇವತ್ತು ಬೆಳಿಗ್ಗೆ ಆರು ಗಂಟೆಗೆ ಟ್ವೆಂಟಿ ಫೋರ್ ಅವರ್ಸ್ ಆಗುತ್ತೆ. ಇನ್ನೊಂದೂವರೆ ಗಂಟೆ ಟೈಮ್ ಕಮ್ಮಿ ಹೊಡೆದಿದ್ದೀವಿ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಗಾಡಿ ಹೊಡೆದಿರೋದು ನಾನು ಮತ್ತು ನಮ್ಮ Chandu Bhai. Chandu Bhai ಗಾಡಿ ಬರ್ತೈತೆ. ನಾನು ಇಲ್ಲೇ ರೋಡ್ ಸೈಡ್ ಪಾರ್ಕ್ ಮಾಡಿದ್ದೀನಿ. ಏನಕ್ಕೆ ಅಂತ ಅಂದರೆ ಇಲ್ಲಿ ಎಲ್ಲೈತೆ ಅನ್ನೋದು ಗೊತ್ತಿಲ್ಲ, ಹಂಗಾಗಿ ಗಾಡಿನ ಇಲ್ಲೇ ಪಾರ್ಕ್ ಮಾಡಿದ್ದೀನಿ. ಇಲ್ಲೇ ಪಾರ್ಕ್ ಮಾಡಿಬಿಟ್ಟು ಇಲ್ಲೇ ಮಲ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲೇ ಹಾಕಿದ್ದೀನಿ. ಏನು ತೊಂದರೆ ಇಲ್ಲ ಅಂದ್ಬಿಟ್ಟು ಇಲ್ಲೇ ಹಾಕಿ ನೋಡೋಣ, ಬಂತಾರೆ ಅಂದ್ರೆ ತೆಗಿಯಪ್ಪ ಅಂತಂದರೆ ಬೆಳಿಗ್ಗೆ ತೆಗಿಬೇಕಾಗುತ್ತೆ. Chandu Bhai ಬರ್ತಾವ್ರೆ, Chandu Bhai ನೋಡೋಣ ಸಿಗ್ತಾರೆ ಇಲ್ಲೋ ಗೊತ್ತಿಲ್ಲ, ಸುಮ್ಮನೆ ಹೋಯ್ತಾರೆ ಅಂತ ನೋಡೋಣ. ಇಲ್ಲಿ ಪಾಯಿಂಟ್ ಎಲ್ಲೈತೆ ಏನು ಅಂತ ಗೊತ್ತಾಗ್ತಿಲ್ಲ. ನಾನು ಅದೇ ಇದು ಅನ್ಕೊಬಿಟ್ಟಿದ್ದೆ, ಆ ಶೆಡ್ ನೋಡ್ಬಿಟ್ಟು ಏನು ಇಷ್ಟು ದೊಡ್ಡದಾಗೈತೆ ಪಾರ್ಕಿಂಗ್ ಅಂತ ಖುಷಿ ಆಗೋಗ್ಬಿಟ್ಟಿದ್ದೆ, ಒಳಗಡೆಗೆ ಹಾಕೊಂಡ್ಬಿಡ್ಬೋದು ಅಂತ. ಏನು ಮಾಡೋಂಗಿಲ್ಲ. ಫುಲ್ಲು ನಿದ್ದೆ ಬದಾಗ್ರು, ಸಿಕ್ಕಾಬಿಟ್ಟೆ ನಿದ್ದೆ ಐತಲ್ಲ. ಮಲ್ಕೊಬಿಟ್ರೆ ಈಗ ಕಣ್ಣು ಮುಚ್ಕೊಂಡು ದೇವ್ರ ದಯಿಂದವ ಎದ್ದೇಳೋದೇ ಇಲ್ಲ. ಬೆಳಿಗ್ಗೆ ಬಂದು ಅವರೇ ಎಬ್ಬರಿಸೋಗಂಟ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲ ನನ್ನ ಯಾರ್ಯಾರು ನಾನು ಹೊಸ್ದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾಯಿದ್ದೀರಾ, ಮತ್ತು ನಾನು ಯಾರ್ಯಾರು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟು ಹೊಸ್ದಾಗಿ ನೋಡ್ತಾಯಿದ್ದೀರಾ, ಎಲ್ಲ ಫಾಲೋ ಮಾಡ್ಕೊಳ್ಳಿ. ಮತ್ತು ಏನು ಹೇಳೋದಪ್ಪ, ಆ ಡ್ರೈವರ್ ರೆಸ್ಪೆಕ್ಟ್, ಎಲ್ರಿಗೂ ರೆಸ್ಪೆಕ್ಟ್ ಕೊಡಿ ನಮ್ಮ ಡ್ರೈವರ್ಸ್ಗಳಿಗೆ. ಕಣ್ಣು ದೇವರಣಗಳು ಬಿಡೋಕ್ಕಾಗ್ತಾ ಇಲ್ಲ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.